Darshan ಅವರು ಮಾಡಿರುವಂತ ತಪ್ಪಿಗೆ ಇದೀಗ Kiccha Sudeep ಅವರು ಕೂಡ ದೊಡ್ಡ ಸಪೋರ್ಟ್ ಆಗಿ, ಅಂದ್ರೆ ಆ ಫ್ಯಾಮಿಲಿಗೆ ಸಪೋರ್ಟ್ ಆಗಿ ನಿಂತಿದ್ದಾರೆ. ಇದು ಇವತ್ತು ಫಸ್ಟ್ ರಿಯಾಕ್ಷನ್ ಅನ್ನ ಕೊಟ್ಟಿದ್ದು. ಆ ಒಂದು ಫ್ಯಾಮಿಲಿ ಏನ್ ಈಗ ನಾವು ನೋಡ್ತಾ ಇದ್ದೀವಿ, ಕಣ್ಣು ಮುಚ್ಚಿದ್ರೆ ಆ ಒಂದು ಫ್ಯಾಮಿಲಿನ ಕಣ್ಮುಂದೆ ಬರುತ್ತೆ. ಸೊ ಅವರಿಗೆ ನ್ಯಾಯ ಸಿಗ್ಬೇಕು. ಜಡ್ಜ್ ಮಾಡಕ್ಕೆ ನಾವ್ಯಾರು ನೀವ್ಯಾರು ಅಲ್ಲ, ಅಲ್ಲಿ ಜಡ್ಜ್ ಅನ್ನೋರು ಕೂತಿರ್ತಾರೆ. ಸೊ ಅವರು ಡಿಸೈಡ್ ಮಾಡ್ತಾರೆ ಯಾರು ಅಪರಾಧಿ ಯಾರು ನಿರಪರಾಧಿ ಅಂತ. ಅಕಸ್ಮಾತ್ ತಪ್ಪು ಮಾಡಿಲ್ಲ ಅಂದ್ರೆ ಖಂಡಿತವಾಗಿಯೂ ಕೂಡ ದರ್ಶನ್ ಹೊರಗಡೆ ಬರ್ತಾರೆ. ಬ್ಯಾನ್ ಅಂತ ವಿಚಾರ ಇಲ್ಲಿ ಬರೋದೇ ಇಲ್ಲ. ಸೊ ಅದನ್ನ ತಗೋ ಬರ್ಬೇಡಿ. ಇಲ್ಲಿ ಒಂದು ಚಿತ್ರರಂಗಕ್ಕೆ ಒಂದು ಕಪ್ಪು ಚುಕ್ಕಿ ಅಂತ ಬಂದ್ಬಿಟ್ಟಿದೆ. ಅದಕ್ಕೆ ಆ ಸಮ್ಮತಿಸಲು ನಾನು ಕೂಡ ಇಲ್ಲಿ ಬಂದು ನಿಂತ್ಕೊಂಡು ಮಾತನಾಡಬೇಕಾಗಿರುವಂತಹ ಪರಿಸ್ಥಿತಿ ಎದುರಾಗಿರುವಂತಹ ಕಾರಣ ಮಾತನಾಡ್ತಿದ್ದೀನಿ. ಜೊತೆಗೆ ನಾನು ಯಾರನ್ನೂ ಕೂಡ ಸಪೋರ್ಟ್ ಮಾಡ್ಕೊಂಡು ಮಾತನಾಡ್ತಿಲ್ಲ. ಅಕಸ್ಮಾತ್ ಅವರು ತಪ್ಪೇ ಮಾಡಿದ್ರೆ ಖಂಡಿತವಾಗಿಯೂ ಕೂಡ ಶಿಕ್ಷೆ ಆಗಿ ಆಗುತ್ತೆ. ಅದಕ್ಕೆ ಜಡ್ಜ್ ಅಂತ ಇದ್ದಾರೆ, ಅವರು ಡಿಸೈಡ್ ಮಾಡ್ತಾರೆ. ಕೋರ್ಟ್ ಅನ್ನೋದು ಇದೆ. ನಾವು ನೀವು ಏನು ಜಡ್ಜ್ ಮಾಡಕ್ಕಾಗಲ್ಲ, ಕುತ್ಕೊಂಡು ಮಾತನಾಡಕ್ಕಾಗಲ್ಲ. ಅವೆಲ್ಲವೂ ಕೂಡ ಸುಮ್ಮನೆ ರಾಂಗ್ ಅಸಂಪ್ಷನ್ ಆಗುತ್ತೆ. ನಾವು ಆತರ ಎಲ್ಲ ಮಾಡೋದು ಕೂಡ ತಪ್ಪಾಗುತ್ತೆ. ಈ ರೀತಿ Kiccha Sudeep ಅವರು ಒಂದು ಫಸ್ಟ್ ರಿಯಾಕ್ಷನ್ ಕೊಡ್ತಾರೆ. ಜೊತೆಗೆ ಆ ಒಂದು ಫ್ಯಾಮಿಲಿ, ಒಂದು ಚಿತ್ರದುರ್ಗದ ರೇಣುಕಾ ಸ್ವಾಮಿ ಫ್ಯಾಮಿಲಿಗೆ ಎಷ್ಟು ನೋವಾಗಿದೆ ಅದನ್ನ ನೆನೆದು ಬಹಳಷ್ಟು ರೀತಿಯಲ್ಲಿ ಭಾವುಕರಾಗಿದ್ದಾರೆ. ಡಿಬಾಸ್ ಅವರ ಒಂದು ದರ್ಶನ್ ಅವರ ಒಂದು ವಿಚಾರವಾಗಿ ಸುದೀಪ್ ಸರ್ ಅವರು ಕೂಡ ಇದೀಗ ಫಸ್ಟ್ ಟೈಮ್ ಮೌನವರಿದ್ದಾರೆ. ಬಹಳಷ್ಟು ರೀತಿಯಲ್ಲಿ ಅವ್ರಿಗೂ ಕೂಡ ಬೇಸರ ಇದೆ, ಎಂತವ್ರಿಗಾದ್ರೂ ಕೂಡ ಬೇಸರ ಆಗೇ ಆಗುತ್ತೆ. ಈ ಒಂದು ವಿಚಾರದಲ್ಲಿ ಬಹಳಷ್ಟು ರಿಯಾಕ್ಷನ್ ಅನ್ನ ಕೊಡುವ ಮೂಲಕ ಸುದೀಪ್ ಸರ್ ಅವರು ತಮ್ಮ ಒಂದು ನೇರ ಮಾತುಗಳನ್ನ ತಿಳಿಸ್ತಾರೆ. ತಮ್ಮ ಒಂದು ಫ್ರೆಂಡ್ಶಿಪ್ ಆಗಿರ್ಬೋದು, ಅದನ್ನೆಲ್ಲ ತುಂಬಾ ವರ್ಷಗಳ ಬಳಿಕ ಡಿಬಾಸ್ ಅವರ ಒಂದು ಹೆಸರನ್ನ Kiccha Sudeep ಅವರು ಕೂಡ ತಮ್ಮ ಒಂದು ಬಾಯಾರೆ ತಿಳಿಸಿದ್ದಾರೆ.